Hi all, welcome back to my YouTube channel Roopa Vlogs Kannada. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಕಮೆಂಟ್ ವಿನ್ನರ್ನ ನಾನು ಲೆಫ್ಟ್ ಸೈಡಲ್ಲಿ ಇಮೇಜ್ ಹಾಕ್ತೀನಿ. ದಯವಿಟ್ಟು ಅವ್ರ ಚಾನಲ್ಗೆ ಹೋಗಿ ಸಪೋರ್ಟ್ ಮಾಡೋದ್ರ ಜೊತೆಗೆ ಅವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಮುಂದುವರಿಸ್ತಾ ಇದ್ದೀನಿ. ಲೈಕ್ ತುಂಬ ಜನ ನನಗೆ ಕ್ವಶನ್ ಮಾಡ್ತಾಯಿದ್ದೀರಾ, ಅಕ್ಕ ನಿಮ್ಮ ಯೂಟ್ಯೂಬ್ ಪೇಮೆಂಟ್ ಎಷ್ಟು, ನಿಮ್ಮ 1000 ವ್ಯೂಸ್ಗೆ ಎಷ್ಟು ಅಮೌಂಟು ನಿಮಗೆ ಬರುತ್ತೆ, ನೀವು ಪೇಮೆಂಟ್ನ ಆಲ್ರೆಡಿ ರಿಸೀವ್ ಮಾಡ್ಕೊಂಡಿದ್ದೀರಾ, ಎಷ್ಟು ತಿಂಗಳಾದಮೇಲೆ ರಿಸೀವ್ ಮಾಡ್ಕೊಂಡ್ರಿ ಅಂತ ಹೇಳಿ ತುಂಬ ಕ್ವಶನ್ಸ್ ಬರ್ತಾ ಇದೆ. ಸೊ ಅದಕ್ಕೆಲ್ಲ ಈ ವಿಡಿಯೋ ಮುಖಾಂತರ ಲೈವ್ ಪ್ರೂಫ್ ಜೊತೆಗೆ ಆನ್ಸರ್ ಮಾಡೋಣ ಅಂತ ಹೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ ಅಂತ ಹೇಳ್ತೀನಿ. ಯಾಕೆಂದರೆ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ, YouTube alli earning ಮಾಡಬೇಕು ಅಂತ ಯಾರೆಲ್ಲ ಅಂದ್ಕೊಂಡಿದ್ದೀರೋ ಅವ್ರಿಗೆ ಒಂದು ಐಡಿಯಾ ಬರುತ್ತೆ, ನಾವಿಷ್ಟು ವ್ಯೂಸ್ನ ಪಡ್ಕೊಂಡ್ರೆ ಮಾತ್ರ ನಮಗೆ $100 ಕೌಂಟ್ ಆಗುತ್ತೆ, 1000 ವ್ಯೂಸ್ಗೆ ಇಷ್ಟೇ ಅಮೌಂಟ್ ನಮಗೆ ಜನ್ರೇಟ್ ಆಗೋದು, ಆ್ಯಂಡ್ $1 ಕಂಪ್ಲೀಟ್ ಮಾಡಬೇಕಂದ್ರೆ ಎಷ್ಟು ವ್ಯೂಸ್ ಬರಬೇಕು ಅಂತ ಹೇಳಿ ತುಂಬ ಜನಕ್ಕೆ ಕನ್ಫ್ಯೂಷನ್ ಇರುತ್ತೆ. ಸೊ ಈ ಕನ್ಫ್ಯೂಷನ್ಗೆಲ್ಲ ನನ್ನ ವಿಡಿಯೋ ಮುಖಾಂತರ ಆನ್ಸರ್ ಸಿಗುತ್ತೆ. ಜೊತೆಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಕೂಡ ರಿವೀಲ್ ಮಾಡ್ತಾ ಇದ್ದೀನಿ. I don't know ಇದನ್ನ ನಾನು ಹೇಳ್ಕೋಬೋದೋ ಹೇಳ್ಕೋಬಾರ್ದು ಅಂತ ಗೊತ್ತಿಲ್ಲ. ಯೂಟ್ಯೂಬ್ ಪಾಲಿಸಿ ಪ್ರಕಾರ ನಾವು ಹೇಳ್ಕೋಬಾರ್ದು, ಬಟ್ ತುಂಬ ಜನ ಈ ರೀತಿ ಕ್ವಶನ್ಸ್ ಕೇಳ್ತಾ ಇರೋದ್ರಿಂದ ನಾನು ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ಏನಾದರೂ ಪ್ರಾಬ್ಲಮ್ ಆಯಿತು ಅಂದರೆ ನಾನು ಖಂಡಿತ ಈ ವಿಡಿಯೋನ ಡಿಲೀಟ್ ಮಾಡ್ತೀನಿ. ಸೊ ಈ ವಿಡಿಯೋ ಡಿಲೀಟ್ ಆಗೋಕ್ಕಿಂತ ಮುಂಚೆ ಎಲ್ಲರೂ ವಿಡಿಯೋನ ನೋಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಇದನ್ನು ಲೈವ್ ಪ್ರೂಫ್ ಆಗಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಲೈಕ್ ನಾವು ಬಾಯಲ್ಲಿ ಹೇಳೋದ್ಕಿಂತ ನಾವು 1000 ವ್ಯೂಸ್ಗಾಗಿರ್ಬೋದು ಅಥವಾ 10,000 ವ್ಯೂಸ್ಗೆ ಅಥವಾ 20,000 ವ್ಯೂಸ್ಗೆ, 1 ಲಕ್ಷ ವ್ಯೂಸ್ಗೆ ಎಷ್ಟು ರೆವಿನ್ಯೂ ಜನ್ರೇಟ್ ಆಗುತ್ತೆ ಅಂತ ಹೇಳಿ ನಾನು ಲೈವ್ ಪ್ರೂಫ್ ಮುಖಾಂತರ ತೋರಿಸ್ಕೊಡ್ತೀನಿ. ನಿಜ ಹೇಳಬೇಕಂತ ಅಂದರೆ ನೀವು ಯೂಟ್ಯೂಬರ್ ಯಾರೆಲ್ಲ ಇದ್ದೀರಾ ಆ್ಯಂಡ್ ಸಣ್ಣ ಸಣ್ಣ ಯೂಟ್ಯೂಬರ್ ಯಾರೆಲ್ಲ ಇದ್ದೀರೋ ಅವರಿಗೆ 1000 ವ್ಯೂಸ್ಗೆ ಕಡಿಮೆ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಅಂದರೆ ಆ್ಯಡ್ಸ್ಗಳಿಂದ ಬರೋ ಅಮೌಂಟಲ್ಲಿ ಅರ್ಧ ಅಮೌಂಟು ಕೂಡ ಯೂಟ್ಯೂಬರ್ ನಮ್ಗೆ ಕೊಡ್ತಾ ಇಲ್ಲ, ಕಡಿಮೆ ಅಮೌಂಟ್ನ ನಮಗೆ ಕೊಡ್ತಾ ಇರೋವಂಥದ್ದು. ಅದೇ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳು ಯಾರೆಲ್ಲ ಇರ್ತಾರೆ, ಸೋಷಿಯಲ್ ಮೀಡಿಯಾ ಇನ್ಫ್ಲುಯೆನ್ಸರ್ ಇರ್ತಾರಲ್ಲ, ಅವರಿಗೆ ತುಂಬ ಚೆನ್ನಾಗಿ 1000 ವ್ಯೂಸ್ಗೆ ರೆವಿನ್ಯೂ ಜನ್ರೇಟ್ ಆಗುತ್ತೆ. ಬಟ್ ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ ರೆವಿನ್ಯೂ ಅನ್ನೋದು ತುಂಬ ಕಡಿಮೆ ಬರುತ್ತೆ. ಅದು ಯಾಕೆ ಅನ್ನೋದನ್ನು ರೀಸನ್ನ ನಾನು ತಿಳಿಸ್ಕೊಡ್ತೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನಾನು ಸ್ಕ್ರೀನ್ ರೆಕಾರ್ಡ್ ಮೂಲಕ ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಇದರಿಂದ ನಿಮಗೆ ಕ್ಲಿಯರಾಗಿ ಅರ್ಥಾಗೋಗುತ್ತೆ ಎಷ್ಟು ವ್ಯೂಸ್ಗೆ ಎಷ್ಟು ಅಮೌಂಟ್ ಬರುತ್ತೆ ಅಂತ ಹೇಳಿ. ನಮ್ಮಂಥ ಸಣ್ಣ ಯೂಟ್ಯೂಬರ್ಗಳಿಗೆ 1000, 2000 ಈ ರೀತಿ ವ್ಯೂಸೇ ಬರೋವಂಥದ್ದು, ಜಾಸ್ತಿ 10K ಮೇಲೆ ವ್ಯೂಸ್ ಹೋಗೋದಿಲ್ಲ. ಸೊ 1000, 2000 ವ್ಯೂಸ್ಗೆಲ್ಲ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ಈಸಿಯಾಗಿ ನೀವು ವಿಡಿಯೋ ಮುಖಾಂತರ ತಿಳ್ಕೊಬೋದು. ಆವಾಗ ನಿಮ್ಗೊಂದು ಐಡಿಯಾ ಬರುತ್ತೆ ನಾವು ಹೇಗೆ ಅರ್ನ್ ಮಾಡಬೇಕು ಅಂತ ಹೇಳಿ. ತಡ ಮಾಡೋದು ಬೇಡ, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಈಗ YT ಸ್ಟುಡಿಯೋನ ಆನ್ ಮಾಡಿಕೊಂಡು ಕಂಟೆಂಟ್ ಮೇಲೆ ಕ್ಲಿಕ್ ಮಾಡ್ತೀನಿ. ಈಗ 1000 ವ್ಯೂಸ್ಗೆ ಎಷ್ಟು ರೆವಿನ್ಯೂ ಬರುತ್ತೆ, ಅಂದರೆ ಎಷ್ಟು ಅಮೌಂಟ್ ಬರುತ್ತೆ ಅನ್ನೋದನ್ನು ತೋರಿಸ್ತೀನಿ. ಇಲ್ಲಿ ನೋಡಿ, ಎಕ್ಸಾಕ್ಟಾಗಿ 1000 ವ್ಯೂಸ್ ಇದೆ. ಸೊ ಈ ವಿಡಿಯೋ ಮೇಲೆ ಕ್ಲಿಕ್ ಮಾಡ್ಕೊಳ್ತೀನಿ. ನೋಡಿ, 1000 ವ್ಯೂಸ್ ಇದೆ. Watch time 30 hours watch time complete ಆಗಿದೆ. ಸಬ್ಸ್ಕ್ರೈಬರ್ ಬಂದು ಈ ಒಂದು ವಿಡಿಯೋಯಿಂದ 8 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆಗಿದ್ದಾರೆ. ಜೊತೆಗೆ ಎಸ್ಟಿಮೇಟೆಡ್ ರೆವಿನ್ಯೂ ಬಂದು 24.36 ರುಪೀಸ್ ಆಗಿದೆ. ಈಗ ನಾನು ರೆವಿನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀನಿ.
ಸೊ ನೋಡ್ತಾ ಇದ್ದೀರಲ್ಲ, 1000 ವ್ಯೂಸ್ಗೆ 23 ರೂಪಾಯಿ ಪೇ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು. But how much advertiser pay ಅಂತ ಅಂದರೆ 61 ರೂಪಾಯಿ ಅಡ್ವರ್ಟೈಸರ್ ಪೇ ಮಾಡ್ತಿದ್ದಾರೆ. ಬಟ್ ಯೂಟ್ಯೂಬ್ ಕಟ್ ಮಾಡಿ ನಮಗೆ ಜಸ್ಟ್ 23 ರುಪೀಸ್ ಕೊಡ್ತಾ ಇದ್ದಾರೆ. ಸೊ 1000 ವ್ಯೂಸ್ಗೆ ನಾವು ಅರ್ನ್ ಮಾಡೋದು ಜಸ್ಟ್ 23 ರುಪೀಸ್ ಅಷ್ಟೇ. ಸೊ ಇದರಲ್ಲೇ ನಿಮಗೆ ಒಂದು ಐಡಿಯಾ ಅನ್ನೋದು ಬರುತ್ತೆ, ಎಷ್ಟು ವ್ಯೂಸ್ ಆದರೆ ಮಾತ್ರ $100 ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿ. ಈಗ ಇನ್ನೊಂದು ವೀಡಿಯೋ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದು 18K views ಇದೆ. ಸೊ ನೋಡ್ತಾ ಇರ್ಬೋದು, 601 ವಾಚ್ ಅವರ್ಸ್ ಈ ಒಂದು ವೀಡಿಯೋಯಿಂದನೇ ಕಂಪ್ಲೀಟ್ ಆಗಿದೆ. ಸಬ್ಸ್ಕ್ರೈಬರ್ ಬಂದು ಒಂದೇ ವೀಡಿಯೋಯಿಂದ 197+ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಎಸ್ಟಿಮೇಟೆಡ್ ರೆವಿನ್ಯೂ ನೀವು ನೋಡ್ತಾ ಇದ್ದೀರಲ್ಲ, 649 ರುಪೀಸ್ ರೆವಿನ್ಯೂ ಆಗಿದೆ. ಈಗ ರೆವಿನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀನಿ. ನೋಡ್ತಾ ಇರ್ಬೋದು, 18.7K ವ್ಯೂಸ್ಗೆ ನಾವು ಜಸ್ಟ್ 649 ರುಪೀಸ್ ಅಷ್ಟೇ ಅರ್ನ್ ಮಾಡಿರೋದು. ಯೂಟ್ಯೂಬರ್ ಪೇ ಮಾಡ್ತಾ ಇರೋದು 1000 ವ್ಯೂಸ್ಗೆ 34 ರುಪೀಸ್, ಅಡ್ವರ್ಟೈಸರ್ ಪೇ ಮಾಡ್ತಾ ಇರೋದು 73 ರುಪೀಸ್. ನೀವು ನೋಡ್ತಾ ಇರ್ಬೋದು, ವೀಡಿಯೋಯಿಂದ ವೀಡಿಯೋಗೆ ರೆವಿನ್ಯೂ ಅನ್ನೋದು ಚೇಂಜ್ ಆಗ್ತಾ ಇರುತ್ತೆ. ಒಮ್ಮೊಮ್ಮೆ ಜಾಸ್ತಿ ಆಗುತ್ತೆ, ಒಮ್ಮೊಮ್ಮೆ ಕಡಿಮೆ ಆಗುತ್ತೆ. ನಮ್ಮ ವೀಡಿಯೋದಲ್ಲಿ ಹೇಗೆ ಅಡ್ವರ್ಟೈಸ್ ರನ್ ಆಗುತ್ತೋ ಅದ್ರ ಮೇಲೆ ರೆವಿನ್ಯೂ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಆ ವಿಡಿಯೋದಲ್ಲಿ ನೋಡಿದ್ರಿ, ಜಸ್ಟ್ 23 ರುಪೀಸ್ ಪೇ ಮಾಡಿದರು 1000 ವ್ಯೂಸ್ಗೆ. ಈ ವಿಡಿಯೋದಲ್ಲಿ 34 ರುಪೀಸ್ ಪೇ ಮಾಡ್ತಾ ಇದ್ದಾರೆ 1000 ವ್ಯೂಸ್ಗೆ. ಈಗ ಇನ್ನೊಂದು ವೀಡಿಯೋನ ಎಕ್ಸಾಂಪಲ್ ತೋರಿಸ್ತಾ ಇದ್ದೀನಿ. ಇದು 5.4K views ಬಂದಿದೆ. 233 ವಾಚ್ ಅವರ್ಸ್ ಕಂಪ್ಲೀಟ್ ಆಗಿದೆ. 77 ಸಬ್ಸ್ಕ್ರೈಬರ್ ಆಗಿದ್ದಾರೆ. ರೆವಿನ್ಯೂ ಬಂದು 233 ರುಪೀಸ್ ಇದೆ. ಈಗ ರೆವಿನ್ಯೂ ಟ್ಯಾಬ್ನ ಕ್ಲಿಕ್ ಮಾಡ್ತೀನಿ. ನೋಡ್ತಾ ಇದ್ದೀರಲ್ಲ, ಜಸ್ಟ್ 233 ರುಪೀಸ್ ಅಷ್ಟೇ ಬಂದಿರೋದು 5400 ವ್ಯೂಸ್ಗೆ. ರೆವಿನ್ಯೂ ಪರ್ 1K ವ್ಯೂಸ್ಗೆ just 42 rupees pay ಮಾಡಿದ್ದಾರೆ. ನೋಡ್ತಾ ಇದ್ದೀರಲ್ಲ, ವೀಡಿಯೋಯಿಂದ ವೀಡಿಯೋಗೆ ಅಡ್ವರ್ಟೈಸರ್ ಪೇ ಮಾಡ್ತಿರೋ ಅಮೌಂಟು ಚೇಂಜಸ್ ಆಗ್ತಾ ಇರುತ್ತೆ. ಇದು ಜಾಸ್ತಿನೂ ಆಗ್ಬೋದು, ಕಡಿಮೆನೂ ಆಗ್ಬೋದು. ಇಲ್ಲಿ ನೋಡಿ, how much advertisers pay ಅಂದರೆ 90 ರುಪೀಸ್ ಪೇ ಮಾಡ್ತಾಯಿದ್ದಾರೆ. ಅದರಲ್ಲಿ 50% ಕೂಡ ನಮಗೆ ಯೂಟ್ಯೂಬರ್ ಪೇ ಮಾಡ್ತಾ ಇಲ್ಲ. ಇದೇ ದೊಡ್ಡ ದೊಡ್ಡ ಯೂಟ್ಯೂಬರ್ಗಳಿಗೆ 60% ಯೂಟ್ಯೂಬ್ ಪೇ ಮಾಡಿ 40% ಮಾತ್ರ ಅವ್ರ ಕಮಿಷನ್ ಅಂತ ಇಟ್ಕೊತಾರೆ. ನಾವು ಸಣ್ಣ ಯೂಟ್ಯೂಬರ್ ಆಗಿರೋದ್ರಿಂದ ಅವರು 60%ನ ಇಟ್ಕೊಂಡು 40%ನ ನಮಗೆ ಕೊಡ್ತಾ ಇರುವಂಥದ್ದು. ಇದೇ ರೀತಿ ಎಲ್ಲ ವೀಡಿಯೋಗೂ ಕೌಂಟ್ ಆಗುವಂಥದ್ದು. ಅಕಸ್ಮಾತ್ ಕಡಿಮೆ ವ್ಯೂಸ್ ಬಂದಿದೆ ಅಂದ್ಕೊಳ್ಳಿ. ಈಗ ನೋಡಿ, ಈ ಒಂದು ವೀಡಿಯೋದಲ್ಲಿ ನನಗೆ 591 ಅಷ್ಟೇ ವ್ಯೂಸ್ ಬಂದಿರುವಂಥದ್ದು. 589 ವ್ಯೂಸ್ಗೆ ಎಷ್ಟು ಅಮೌಂಟ್ ಪೇ ಮಾಡ್ತಾ ಇದ್ದಾರೆ ಅಂತ ನೋಡೋಣ. ವಾಚ್ ಟೈಮ್ ಬಂದು 20 ಅವರ್ಸ್ ಕಂಪ್ಲೀಟ್ ಆಗಿದೆ. ಸಬ್ಸ್ಕ್ರೈಬರ್ 4 ಸಬ್ಸ್ಕ್ರೈಬರ್ ಆಗಿದ್ದಾರೆ. ನೀವು ಬಂದು 13 ರುಪೀಸ್ ಅಷ್ಟೇ ಪೇ ಆಗಿರೋ ಅಂಥದ್ದು. ನೋಡ್ತಾ ಇದ್ದೀರಲ್ಲ, ರೆವಿನ್ಯೂ ಟ್ಯಾಬ್ ಮೇಲೆ ಕ್ಲಿಕ್ ಮಾಡ್ತೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ, 537 ವ್ಯೂಸ್ಗೆ 13 ರುಪೀಸ್ ಪೇ ಮಾಡ್ತಾ ಇದ್ದಾರೆ. 1K ವ್ಯೂಸ್ಗೆ 25 ರುಪೀಸ್ ಪೇ ಮಾಡ್ತಾ ಇದ್ದಾರೆ ಯೂಟ್ಯೂಬ್ ಅವರು. ಬಟ್ ಅಡ್ವರ್ಟೈಸ್ಮೆಂಟ್ ಅವ್ರು ಪೇ ಮಾಡ್ತಾ ಇರೋವಂಥದ್ದು 60 ರುಪೀಸ್.